ಹಿಡಿದು ಆಲ್ರೆಡಿ ಕಳಿಸ್ಬಿಟ್ಟಿದೆ. ಏನೋ ಹುಚ್ಚುನಾಯಿ ಸಂಬಂಧಪಟ್ಟ ಕಳಿಸಿದ್ವಿ. ಆಮೇಲೆ ಸಂತಾನ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಈಗ ಟೆಂಡರ್ ಕಾಲ್ ಮಾಡೋದಕ್ಕೆ ಕ್ರಮ ಕೈಗೊಂಡ್ವಿ ಸರ್.
ಸರ್, ಎಷ್ಟು ವರ್ಷಗಳಾಗ್ಬೇಕು ಸರ್ ನೀವು ಆ ಕೆಲಸ ಮಾಡೋದಕ್ಕೆ?
ಅಲ್ಲ, ಮಾಡಬೇಕು. ಇಲ್ಲಿ ಸಿಬ್ಬಂದಿ ಕೊರತೆನೂ ಇದೆ. ನಾವು ಒಂದು ನಿಮಿಷ ಸಿಬ್ಬಂದಿ ಈಗ ನೋಡಪ್ಪ, ರೆವಿನ್ಯೂ, ನಾನು ಒಂದು ನಿಮಿಷ, ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ.
ಎಲ್ಲಿ ಸಿಬ್ಬಂದಿ ಕೊರತೆ ಸರ್? ಈಗ ಎಲ್ಲ ಯೋಜನೆಗಳಿಗೆ, ಅನುದಾನಗಳಿಗೆ ಇದು ಮಾಡ್ತೀರಿ ನೀವು. ಅಲ್ಲ ಸರ್, ಈಗ ಒಂದು ವರ್ಷ ಹಿಂದೆಗಡೆನೆ ಒಂದು ಮಗು ಸತ್ತೋಗುತ್ತೆ ರಾಜೀವ್ ಗಾಂಧಿ ಲೇಔಟಲ್ಲಿ.
ಈಗ ಅಲ್ಲಲ್ಲ, ಈಗ ಇಲ್ಲಿ
ಅದಕ್ಕೇನು ಕ್ರಮ ತಗೊಂಡಿದ್ದೀರಿ? ಅಲ್ಲಿ ಬೀದಿ ನಾಯಿಗಳು ಹಂಗೆ ಬಿದ್ದಿದೆ.
ಟೆಕ್ನಿಕಲ್ ಹ್ಯಾಂಡ್ಸು ಇಲ್ಲ, ಹೆಲ್ತ್ ಸೆಕ್ಷನ್ ಆರು ಆರು ಜನನೂ ಇಲ್ಲ, ಟೆಕ್ನಿಕಲ್ ಹ್ಯಾಂಡ್ ಇಲ್ಲ, ರೆವಿನ್ಯೂ ಸೆಕ್ಷನ್ ಇಲ್ಲ ಅಂತ ಹಂತವಾಗಿ ಕ್ರಮ ತಗೊಂತಾ ಇದ್ವಿ. ತಗೊಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆ ಮರುಕಳಿಸೋದು
ವರದಿ ಕೊಡಿ ಸರ್, ಯಾವ ತಗೊಂಡಿದ್ದೀರಿ? ಈಗ ಇವ್ರಿಗೆ ಸಂಘಟನೆಗಳವರು ಮತ್ತು ಮೀಡಿಯಾದವ್ರು ಕೇಳ್ತಾ ಇದ್ದಾರೆ, ನೀವು ಎಷ್ಟು ಜನ ಎಷ್ಟು ನಾಯಿಗಳನ್ನ ಈಗ ಹಿಡಿದು ಸಂತಾನನ ಮಾಡಿಸಿದಿರಿ, ಏನು ಮಾಡಿದಿರಿ, ಅದು ವರದಿ ಕೊಡಿ ಸರ್.
ಅಲ್ಲ. ಈಗ ನಾವು ಅಲ್ಲಲ್ಲ, ಈಗ ಟೆಂಡರ್ ಕಾಲ್ ಮಾಡಕ್ಕೆ ರೆಡಿ ಮಾಡಿದ್ವಿ ಈಗ.
ಈಗ ಅಲ್ಲ, ಇಷ್ಟು ದಿನಗಳಿಂದ ಮಾಡಿರೋದು ವರದಿ ಕೊಡಿ.
ಎಲ್ಲ ಮಾಡಿದ್ವಿ ಈಗ.
ಶಿಡ್ಲಘಟ್ಟದಲ್ಲಿ ಬೀದಿ ನಾಯಿಗಳ ಸಮಸ್ಯೆ ಪರಿಹಾರಕ್ಕೆ ಸಾರ್ವಜನಿಕರಿಂದ ಮನವಿ. ಶಿಡ್ಲಘಟ್ಟ ನಗರದ ಬೀದಿ ನಾಯಿಗಳ ದಾಳಿಯಿಂದ ಪರದಾಡುತ್ತಿರುವ ನಾಗರಿಕರು ನಗರಸಭೆ ಪೌರಾಯುಕ್ತ ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ಮಹಿಳೆಯೊಬ್ಬರ ಮೇಲೆ ನಡೆದ ದಾಳಿಯಿಂದ ಉಂಟಾದ ಆಘಾತವನ್ನು ಖಂಡಿಸಿದ ವಿವಿಧ ಸಂಘಟನೆಗಳು ಈ ಸಮಸ್ಯೆಗೆ ತಕ್ಷಣದ ಪರಿಹಾರ ಒದಗಿಸಲು ಆಗ್ರಹಿಸಿದರು.
ಸರ್, ಅಲ್ಲ, ಒಂದು ಬೇಡಿಕೆ, ನಾಯಿಗಳಿಂದ ನಮಗೆ ತೊಂದರೆ ಆಗ್ದಿರಾ ನೋಡ್ಕೊಳ್ಳಿ.
ಸರಿ ಸರ್, ಮಾಡ್ಸೋಣ ಸರ್. ಸರ್, ಖಂಡಿತ.
ಅದ್ ಒಂದ್ ನಿಮಿಷ ಅಲ್ಲ ಸರ್, ಅದು ಯಾವ ರೀತಿ ಮಾಡ್ತಾರೆ ಒಂದು. ಎರಡನೇದು, ಅಲ್ಲಿ ಏನ್ ಗಾಯ ಆಗಿದೆ ಅವ್ರ ಮನೆಗೆ ಹೋಗಿ ಅವ್ರಿಗೊಂದು ಧೈರ್ಯ ತುಂಬುವಂತ ಕೆಲಸ ಮಾಡಿ.
ಆಯ್ತು ಸರ್,
ಮೂರನೇದು, ನಿಮ್ ಸಿಬ್ಬಂದಿ ಏನ್ ಶಾರ್ಟೇಜ್ ಇದೆಯೋ ಅದ್ ನೀವು ಸರ್ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗ್ದಿರಾ ಮಾಡ್ಕೊಂಡು ಹೋಗಿ.
ಆಯ್ತು, ಮಾಡ್ತೀವಿ ಸರ್, ಖಂಡಿತ.
ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ತಾಲೂಕು ಅಧ್ಯಕ್ಷರು ಎಚ್ಚರಿಕೆ ನೀಡುತ್ತಾ, ಈ ಸಮಸ್ಯೆಗೆ ತಕ್ಷಣದ ಪರಿಹಾರ ಒದಗಿಸಿ ಸಾರ್ವಜನಿಕರಿಗೆ ನೆಮ್ಮದಿಯ ಜೀವನ ಕಲ್ಪಿಸಬೇಕು ಎಂದು ಸುರೇಶ್ ಭಗತ್ ಕಿಡಿಕಾರಿದರು.
ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಎಲ್ಲ ರೀತಿಯ ನಮ್ಮ ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟ ನಾಗರಿಕರು ಇವತ್ತೊಂದು ನಮ್ಮ ನಗರಸಭೆಯ ಮುಂದೆ ಸೇರೋ ಉದ್ದೇಶ ಏನಂತಂದ್ರೆ, ಏನು ನಮ್ಮ ನಗರಸಭೆಯಿಂದ ಸುಮಾರು ಒಂದು ವೈಫಲ್ಯಗಳು ಹಾಗೂ ಅನೇಕ ಸುಮಾರು ಕೆಲಸಗಳಾಗದೇ ಇರೋದು. ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ, ಅನೇಕ ಬಾರಿ ಸುಮಾರು ಬಾರಿ ನಾವು ಒಂದು ನಾಯಿ ಒಂದು ದಾಳಿಗೆ ಸುಮಾರಷ್ಟು ಮಕ್ಕಳು ಕೂಡ ದಾಳಿಯಾಗಿರ್ತಾರೆ. ಹೋದ ತಿಂಗಳಲ್ಲಿ ಒಂದು ಮಗು, ಮುದ್ದಾದ ಒಂದು ಮಗು, ಚಿಕ್ಕ ಮಗು ನಾಯಿ ದಾಳಿಯಿಂದ ಒಂದು ಸತ್ತು ಕೂಡ ಒಂದು ಸತ್ತೋಗಿರ್ತಾರೆ. ಅದ್ರ ಬಗ್ಗೆ ಕೂಡ ತೀವ್ರವಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ನಗರಸಭೆಗೂ ಕೂಡ ವಿಷಯ ಮುಟ್ಟಿಸ್ತೀವಿ. ಅವ್ರು ಸಿಂಪಲ್ ಒಂದೇ ಮಾತು ಹೇಳ್ತಾರೆ, ನಾವು ಅದಕ್ಕೇನು ಮಾಡೋದಕ್ಕಾಗಲ್ಲ ಕಾನೂನು ರೀತಿಯಲ್ಲಿ ಅಂತಾರೆ. ಹಂಗಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಆದ್ರೆ ಎಲ್ರ ಪ್ರಾಣ ಹೋಗ್ಲಿನಾ, ಎಲ್ರು ಅದಕ್ಕೆ ಬಲಿ ಆಗ್ಲಿನಾ? ಇವಾಗ ನೋಡಿ, 2 ದಿನ ಹಿಂದ್ಗಡೆನೆ ಕೂಡ ಒಬ್ಬ ಮಹಿಳೆ ಪಾಪ ಅವ್ರ ಪಾಡ್ಗೆ ಅವ್ರೊಂದು ಕೆಲ್ಸದ ನಿಮಿತ್ತನೋ ಇಲ್ಲ ಮನೆಗೆ ಹೋಗ್ಬೇಕಾದ್ರೆ ಆ ಒಂದು ಇದ್ದಕ್ಕಿದ್ದಂಗೆ ಒಂದು ಬೀದಿ ನಾಯಿ ದಾಳಿ ಮಾಡಿದೆ.
ಅಲ್ಲಿರ್ತಕ್ಕಂಥ ಒಂದು ಕೆಲವರು ಜನಗಳು ಕೂಡ ಸೇರಿ ಅಲ್ಲಿ ಅವ್ರನ್ನ ಒಂದು ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಸಪೋಸ್ ಅಲ್ಲಿ ಏನಾದ್ರೂ ಯಾರಾದ್ರೂ ಇಲ್ಲ ಅಂದಿದ್ರೆ, ಇವತ್ತು ಅವ್ರಿಗಿನ್ನ ತೀವ್ರವಾದ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರರು, ಯಾರು ಹೊಣೆಯವರು, ಇದಕ್ಕೆಲ್ಲ ಕಾರಣ ಯಾರು? ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದಕ್ಕಿಂತ ಮುಖ್ಯವಾಗಿ ನಿಮ್ಗೊಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಸುಮಾರು ಬಾರಿ ಕೂಡ ಹೇಳಿದೀವಿ, ಏನು ನಾಯಿ ಅವುಗಳೇ ಬೀದಿ ಬೀದಿಯಲ್ಲಿದೆ. ನಿನ್ನೆ ಕೂಡ ಒಂದು ವಿಡಿಯೋ ಕೂಡ ಹಾಕಿದ್ರು. ಇಲ್ಲೇ ನಿಮ್ಮ ನಗರಸಭೆ ಮುಂದೆನೆ ಒಂದು ಯಾರನ್ನೋ ಒಬ್ಬ ಹುಡುಗನ ನಡ್ಸ್ಕೊಂಡು ಹೋಗ್ತಾ ಇತ್ತು. ನೀವು ಕಣ್ಣಿದ್ದು ಕುರುಡ್ರ ತರ ಬಿಹೇವ್ ಮಾಡ್ತಿದ್ದೀರಾ, ಇದು ತಪ್ಪು. ನಿಜವಾಗಿ ಹೇಳ್ತಿದೀವಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಕಾಲಾವಕಾಶ ಕೊಡೋಲಿಕ್ಕೆ ನಮ್ಮಲ್ಲಿ ಒಂದು ತಾಳ್ಮೆ ಇಲ್ಲ. ಯಾಕಂತಂದ್ರೆ ಮುಂದಿನ ದಿನಗಳು ಇನ್ನೂ ಹೆಚ್ಚು ಕಮ್ಮಿ ಆಗ್ಬೋದು. ಇದಕ್ಕೆ ನೇರವಾದ ಹೊಣೆ ನೀವೇ ಹೊಣಬೇಕು. ಏನಾದ್ರೂ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಅವರಿಗೆ ನೀವೇ ಒಂದು ಪರಿಹಾರ ನೇರವಾಗಿ ಕೊಡೋದ್ರ ಮೂಲಕ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ಬೇಕಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಏನು ನಿನ್ನೆ ಒಬ್ಬ ಮಹಿಳೆಗೆ ನಾಯಿ ದಾಳಿಯಿಂದ ತೀವ್ರವಾಗಿ ಸುಮಾರು ಒಂದು 3-4 ಕಡೆ ಒಂದು ಗಾಯ ಆಗಿದೆ. ಅವರು ಒಂದು ಚಿಕಿತ್ಸೆ ಪಡೆಯೋದ್ರ ಮೂಲಕ ಒಂದು ರಕ್ಷಣೆ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇದೇ ರೀತಿ ನೀವೇನಾದ್ರೂ ನೆಗ್ಲಿಜೆನ್ಸಿ, ನಿರ್ಲಕ್ಷ್ಯ ಏನಾದ್ರೂ ಮಾಡಿದ್ರೆ ನಾವು ಬಂದು ನಿಮ್ಮ ಚೇಂಬರ್ ಒಳಗಡೆ ಹೋರಾಟ ಮಾಡ್ತೀವಿ ಅಂತೇಳಿ.
ಒಂಟಿ ಮಹಿಳೆ ಮೇಲೆ ನಾಯಿ ದಾಳಿ, ಕನ್ನಡ ಮೈತ್ರಿ ನ್ಯೂಸ್ ವರದಿ ಪ್ರಚಲಿತ. ಶಿಡ್ಲಘಟ್ಟದಲ್ಲಿ ಒಂಟಿ ಮಹಿಳೆ ಮೇಲೆ ಬೀದಿ ನಾಯಿ ದಾಳಿ ನಡೆಸಿದ ಪ್ರಕರಣವನ್ನು ಕನ್ನಡ ಮೈತ್ರಿ ನ್ಯೂಸ್ ವಿಸ್ತಾರವಾಗಿ ಬಿತ್ತರಿಸಿದ್ದು, ಈ ಸುದ್ದಿಯು ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ನಗರಸಭೆಯ ವೈಫಲ್ಯವನ್ನು ತೀವ್ರವಾಗಿ ತಿರಸ್ಕರಿಸುವ ಈ ವರದಿಗೆ ಹಲವಾರು ಸಂಘಟನೆಗಳು ಪ್ರಶಂಸೆ ವ್ಯಕ್ತಪಡಿಸಿವೆ. ಹಿಂದೂಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಮತ್ತು ಕಾರ್ಮಿಕ ಸಂಘಟನೆಗಳು ಕನ್ನಡ ಮೈತ್ರಿ ನ್ಯೂಸ್ನ ತತ್ವನಿಷ್ಠ ವರದಿಗೆ ಶ್ಲಾಘನೆ ಸಲ್ಲಿಸಿದ್ದು, ಈ ರೀತಿಯ ಸುದ್ದಿಗಳು ಸಾರ್ವಜನಿಕ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಲು ನೆರವಾಗುತ್ತವೆ ಎಂದು ಅಭಿಪ್ರಾಯಪಟ್ಟಿವೆ. ಪೌರಾಯುಕ್ತರು ಈ ಸಂಬಂಧ ಪ್ರತಿಕ್ರಿಯೆ ನೀಡಿದ್ದು, ಎಬಿಸಿ ಕ್ರಮ (ಆನಿಮಲ್ ಬರ್ತ್ ಕಂಟ್ರೋಲ್) ಮೂಲಕ ನಾಯಿಗಳ ಸಂತಾನಹರಣಕ್ಕಾಗಿ ಕ್ರಮ ಕೈಗೊಳ್ಳಲಾಗುವುದು. ಬೀದಿ ನಾಯಿಗಳನ್ನು ಹಿಡಿಯಲು ಡಾಗ್ ಕ್ಯಾಚರ್‌ಗಳೊಂದಿಗೆ ಸಂಪರ್ಕದಲ್ಲಿದ್ದೇವೆ. ಚಿಕನ್ ಮತ್ತು ಮಟನ್ ಅಂಗಡಿಗಳ ಹತ್ತಿರ ಇರುವ ನಾಯಿಗಳಿಗೆ ಸಂಬಂಧಿಸಿದ ನೋಟಿಸ್‌ಗಳನ್ನು ಜಾರಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ.
ಪಟ್ಟಂತೆ ನಾವು ಏನು ಟೆಂಡರ್ ಕಾಲ್ ಮಾಡೋಕ್ಕೆ ರೆಡಿ ಮಾಡಿದ್ವಿ. ನಾಯಿಗಳ ಸಂತಾನ ಬೇರೆ ಕಡೆಯಲ್ಲಿ ಎಲ್ಲ ಟೆಂಡರ್ ಕಾಲ್ ಮಾಡ್ತಾಯಿದ್ರೆ, ಅದೇ ರೀತಿಯಾಗಿ ಶಿಡ್ಲಘಟ್ಟ ನಗರದಲ್ಲಿ ಸಹಿತ ನಾಯಿಗಳ ಸಂತಾನ ABC ಪ್ರಕಾರ ಸಂತಾನ ಶಸ್ತ್ರಚಿಕಿತ್ಸೆಗೆ ಟೆಂಡರ್ ಕಾಲ್ ಮಾಡೋಕ್ಕೆ ಕ್ರಮ ತಗೊಂಡಿದ್ದೀವಿ.
ಶಿಡ್ಲಘಟ್ಟದಲ್ಲಿನ ಬೀದಿ ನಾಯಿಗಳ ಸಮಸ್ಯೆ ಸಾರ್ವಜನಿಕರ ಶಾಂತಿಗೆ ಅಡ್ಡಿಯಾಗಿದ್ದು, ಸಂಬಂಧಿತ ಅಧಿಕಾರಿಗಳಿಂದ ತಕ್ಷಣದ ನಿರ್ಧಾರವನ್ನು ಕೈಗೊಳ್ಳಬೇಕು. ನಾಯಿಯ ಕಡಿತಕ್ಕೆ ತುತ್ತಾದ ಮಹಿಳೆಗೆ ನಗರಸಭೆಯಿಂದ ಪರಿಹಾರ ಘೋಷಿಸಬೇಕು ಎಂದು ಯುವ ಮುಖಂಡ ಭರತ್ ಹೇಳಿದರು.
ನಾಯಿ ಕಡಿತದಿಂದ ಅವ್ರಿಗೆ ಏನಾದರೂ ನಗರಸಭೆಯಿಂದ ಏನಾದರೂ ಪರಿಹಾರ ಏನಾದ್ರು ಘೋಷಣೆ ಸಿಗುತ್ತಾ?
ಆಯ್ತು, ಈಗ ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡ್ತೀವಿ. ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಅವ್ರು ಯಾವ ಥರ ಡೈರೆಕ್ಷನ್ಸ್ ಮಾಡ್ತಾರೆ ಆ ಥರ ಮುಂದಿನ ಕ್ರಮ ಕೈಗೊಳ್ತೀವಿ, ಮಾತಾಡ್ತೀವಿ. ಬಾಡಿ ಇದೆಯಲ್ಲ, 31 ಜನ
ಅಲ್ಲ, ಬಾಡಿ ಇದೆ, ಪ್ರತಿಯೊಂದಕ್ಕೂ ಅಧ್ಯಕ್ಷರನ್ನ ಕೇಳಬೇಕು ಅಂತ ಏನಿದೆ ಸರ್?
ಅಲ್ಲ ಮಾಡಲೇಬೇಕು. ಯಾಕಂದರೆ ಬಾಡಿ ಫೈನ
ನಮ್ಗೆ ಗೊತ್ತಿರೋ ಮಾಹಿತಿ ಏನಂದ್ರೆ ನಗರಸಭೆ ಆಯುಕ್ತರಿಗೆ 25 ಲಕ್ಷದವರೆಗೂ ಯಾವುದೇ ಬಾಡಿ ಪರ್ಮಿಷನ್ ತಗೊಬೋದು ಅಂತ ಒಂದು ಮಾಹಿತಿ ಇದೆ.
ಇಲ್ಲ ಇಲ್ಲ ಇಲ್ಲ, ನಮಗಿರೋದು ಓನ್ಲಿ 500 ಇಲ್ಲ, ನಮಗಿರೋದು 500 ರೂಪಾಯಿ ಅಧಿಕಾರ ಮಾತ್ರ ಇರೋದು. ಬಾಡಿಗೆ ಬಂದು ಬಾಡಿಯಲ್ಲಿ ಪವರ್ ಡಿಸಿಷನ್ ತೊಗೋಬೇಕಾಗುತ್ತೆ. ಅದರಿಂದ ಅಧ್ಯಕ್ಷರಿಗೆ ಈಗಾಗಲೇ ವಿಷಯ ಗಮನಕ್ಕೆ ತಂದಿದ್ದೀನಿ. ಈಗ ಅಧ್ಯಕ್ಷರು ತಮ್ಮೊಂದಿಗೆ ಮಾತಾಡ್ತಾರೆ.
ಆದಷ್ಟು ಬೇಗ ಪರಿಹಾರವನ್ನು ಮಾಡ್ಕೊಡಿ.
ಆಯ್ತು ಆಯ್ತು, ಮಾಡಿಸೋಣ ಸರ್.
ಮತ್ತೆ
ಬೀದಿ ನಾಯಿಗಳ ಸಮಸ್ಯೆಯನ್ನು ಪರಿಹರಿಸುವಂತೆ ಮನವಿ ಸಲ್ಲಿಸಿದ ಪ್ರಮುಖ ಸಂಘಟನೆಗಳು ಹಿಂದೂ ರಾಷ್ಟ್ರ ಸೇನೆ, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ, ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘ, ಕರ್ನಾಟಕ ಜನಸೈನ್ಯ, ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘ ಹಾಗೂ ಪ್ರಗತಿಪರ ಚಿಂತಕರು ಮೆಗಾಸ್ಟಾರ್ ಚಿರಂಜೀವಿ ಅಸೋಸಿಯೇಷನ್ ಈ ಘಟನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಭರತ್ ಕುಮಾರ್, ಸುರೇಶ್, ಚಲುವರಾಜ್, ಮಧು ಜೆಕೆ, ಬುಜ್ಜಿ ನಾಯಕ್, ಮಂಜುಳಾ ಎಸ್, ಸತೀಶ್ ಠಾಗೂರ್, ವೇಣು, ಸುರೇಶ್ ಜಿ, ಸುಬ್ಬು, ಕೃಷ್ಣಪ್ಪ, ಸೋಮು ಡೆಡ್ಲಿ, ದಿನೇಶ್ ಬಾಬು, ದೀಪು, ಪ್ರದೀಪ್ ಮತ್ತು ಇತರರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ರಮೇಶ್
ಸರ್, ನೀವೇ ಫೋನ್ ಮಾಡಿ ಕೇಳಿ ಸರ್.
10 ಜನ 10 ಜನ
ಅಲ್ಲಲ್ಲ, ನೀವೇ ಫೋನ್ ಮಾಡಿ ಕೇಳಿ. ಯಾರು ಸರ್ ಇಲ್ಲೇ ಇದ್ದಾರೆ, ಮನೆಯವ್ರಿಗೆ ಮನೆ ಪಕ್ಕದಲ್ಲಿ ಇಲ್ಲೇ ಇದ್ದಾರೆ.
ಸ್ಥಳಕ್ಕೆ ಯಾರು ಭೇಟಿ ಆಗಿಲ್ಲ.
10 ಜನ ಸಿಬ್ಬಂದಿ. ಆಯ್ತಪ್ಪ, ಬಂದು ಮಾತಾಡ್ತೀವಿ ಬಿಡಪ್ಪ.
ಫೋನಲ್ಲಿ ಚರ್ಚೆ ಮಾಡಿದ್ದೀರಾ, ಸ್ಥಳಕ್ಕೆ ಭೇಟಿ ಆಗಿಲ್ಲ ನೀವು.
ಈಗ ಅವ್ರಿಗೇನಾದ್ರು ಒಂದು ಪರಿಹಾರ ಏನಾದ್ರು ಒಂದು ಘೋಷಣೆ ಮಾಡಿ ಮಾತಾಡಿ.
ಆಯ್ತು, ಅಧ್ಯಕ್ಷರ ಮಾತಾಡ್ತೀವಿ ಸರ್, ಮಾತಾಡ್ತೀವಿ.
ಅವ್ರು ಫಸ್ಟ್ ಏನಾದ್ರು ಒಂದು ಪರಿಹಾರ ಮಾಡಿ ಸರ್.
ಆಯ್ತು ಸರ್, ಮಾತಾಡ್ತೀವಿ.
ಅವ್ರಿಗೆ ಪರಿಹಾರ ಘೋಷಣೆ ಮಾಡ್ಬೇಕು ಅವ್ರಿಗೆ.
ಸರ್, ಇವತ್ತು ತಾಯಿ ಏನೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಉಳಿದಿದ್ದಾರೆ, ಏನೋ ಹೆಚ್ಚು ಕಡಿಮೆ ಅವ್ಳು ಇಲ್ಲೇ ಚಿಕ್ಕ ಚಿಕ್ಕ
ಯಾಕಂದ್ರೆ ನೆಗ್ಲೆಕ್ಟ್ ಮಾಡ್ಬಿಟ್ರೆ ನೆಕ್ಸ್ಟ್ ಅದೇ ರಿಪೀಟ್ ಆಗುತ್ತೆ
ಅದೇ
ಮಕ್ಳು, ಯಾರು ಜವಾಬ್ದಾರಿ
ಅದು.
ಇಲ್ಲ, ಮಾಡ್ಸೋಣ ಸರ್.
ಇವಾಗ?
ಸಣ್ಣ ಮಕ್ಕಳಿದ್ದಿದ್ರೆ ಇವತ್ತು ಎರಡನೇ ಒಂದು ಸಾವು ನೋಡ್ಬೇಕಾಯ್ತು, ನಾಯಿಗಳಿಂದ
ಬಲಿ ನೋಡ್ಬೇಕಿತ್ತು.
ಇಲ್ಲ ಇಲ್ಲ, ಹಂಗಾಗ್ದಿರಂಗೆ ಮರುಕಳಿಸಿದಂಗೆ ಎಚ್ಚರ ವಹಿಸಿ.
ದಾಳಿ ಎರಡನೇ ಸಾವು ಇದು.
ಹೌದು, ಅವ್ರು ಫಸ್ಟ್ ಪರಿಹಾರಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್.
ಸರಿ ಸರ್, ಈಗ ಎಚ್ಚರ ವಹಿಸು. ಆಯ್ತು, ಈಗ ಅಧ್ಯಕ್ಷರ ಜೊತೆ ಮಾತಾಡ್ತೀವಿ.
ಅಧ್ಯಕ್ಷರು ಮಾತಾಡಿ ಫಸ್ಟ್ ಪರಿಹಾರಕ್ಕೆ ಒಂದು ವ್ಯವಸ್ಥೆ ಮಾಡಿ.
ಆಯ್ತು,
ಎಷ್ಟು ದಿನದಲ್ಲಿ ಮಾಡ್ತೀರಾ ಸರ್ ಇದು?
ಮಾತಾಡ್ತೀನಿ ಸರ್, ಮಾತಾಡಿ ಇನ್ಫಾರ್ಮ್ ಮಾಡ್ತೀನಿ.
ಅಲ್ಲ ಸರ್, ಒಂದು ಅಂದಾಜು ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ
ಅಲ್ಲ, ಈಗ ಅಧ್ಯಕ್ಷ ಮಾತಾಡ್ಬಿಟ್ಟು ನಾನು ಇನ್ಫಾರ್ಮ್ ಮಾಡ್ತೀನಿ ತಮ್ಗೆ ಇಮಿಡಿಯೇಟ್.
ಮಾಡಿ ಸರ್. ಇನ್ನು ಫಸ್ಟ್ వాళ్ళు మాట్లాడినాక ఒక
ಪಟ್ಟಂತೆ ನಾವು ಏನು ಟೆಂಡರ್ ಕಾಲ್ ಮಾಡಕ್ಕೆ ರೆಡಿ ಮಾಡಿದ್ವಿ. ನಾಯಿಗಳ ಸಂತಾನ ಬೇರೆ ಕಡೆಯಲ್ಲಿ ಎಲ್ಲ ಟೆಂಡರ್ ಕಾಲ್ ಮಾಡ್ತಾಯಿದ್ರೆ ಅದೇ ರೀತಿಯಾಗಿ ಶಿಡ್ಲಘಟ್ಟ ನಗರದಲ್ಲಿ ಸಹಿತ ನಾಯಿಗಳ ಸಂತಾನ ABC ಪ್ರಕಾರ ಸಂತಾನನ ಶಸ್ತ್ರಚಿಕಿತ್ಸೆಗೆ ಟೆಂಡರ್ ಕಾಲ್ ಮಾಡೋಕ್ಕೆ ಕ್ರಮ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಇಂಥ ಘಟನೆಗಳು ಅವಕಳಿಸಿದಂತೆ ನಾವು ಎಚ್ಚರ ವಹಿಸ್ತೀವಿ. ನಂತರ ಈಗಾಗಲೇ ಏನು ಈಗ ಪ್ರಾಣಿ ದಯ ಗೊತ್ತಲ್ಲ ತಮಗೆ, ಯಾವುದೇ ಪ್ರಾಣಿ ಹಿಂಸೆ ಮಾಡೋದು, ಪ್ರಾಣಿ ಹಿಡಿಬಾರ್ದು ಅಂತ ಇದಿದೆ. ಹಂಗಾಗಿ ನಾವು ಇದಾಗ್ತದೆ. ಈಗ ಏನಿದಾವೆ ಈಗಾಗಲೇ ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಈಗ ವಾರ್ಡ್ ನಂಬರ್ ಏನು ಇನ್ಸಿಡೆಂಟ್ ಆಯಿತು, ನಾಯಿನ ಹಿಡಿದು ಆಲ್ರೆಡಿ ಕಳಿಸ್ಬಿಟ್ಟಿದ್ದಾರೆ. ಏನೋ ಹುಚ್ಚು ನಾಯಿ ಸಂಬಂಧಪಟ್ಟ ಕಳಿಸಿದ್ವಿ. ಆಮೇಲೆ ಸಂತಾನ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಈಗ ಟೆಂಡರ್ ಕಾಲ್ ಮಾಡೋದಕ್ಕೆ ಕ್ರಮ ಕೈಗೊಂಡ್ವಿ ಸರ್.
ಸರ್, ಎಷ್ಟು ವರ್ಷಗಳಾಗ್ಬೇಕು ಸರ್ ನೀವು ಆ ಕೆಲಸ ಮಾಡೋದಕ್ಕೆ?
ಅಲ್ಲ, ಮಾಡಬೇಕು, ಇಲ್ಲಿ ಸಿಬ್ಬಂದಿ ಕೊರತೆನೂ ಇದೆ. ನಾವು ಒಂದು ನಿಮಿಷ, ನನಗೆ ಸಿಬ್ಬಂದಿ ಈಗ ನೋಡಪ್ಪ ರೆವಿನ್ಯೂ, ನಾನು ಒಂದು ನಿಮಿಷ,
ಎಲ್ಲಿ ಸಿಬ್ಬಂದಿ ಕೊರತೆ ಸರ್? ಈಗ ಎಲ್ಲ ಯೋಜನೆಗಳಿಗೆ ಅನುದಾನಗಳಿಗೆ ಇದು ಮಾಡ್ತೀರಿ ನೀವು.
ಕಾನೂನಿಗೂ ಅದಕ್ಕೂ ಸಂಬಂಧ ಇಲ್ಲ.
ಈಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ.
ಅಲ್ಲ ಸರ್, ಈಗ ಒಂದು ವರ್ಷ ಹಿಂದೆಗಡೆನೆ ಒಂದು ಮಗು ಸತ್ತೋಗುತ್ತೆ ರಾಜೀವ್ ಗಾಂಧಿ ಲೇಔಟಲ್ಲಿ, ಅದಕ್ಕೇನು ಕ್ರಮ ತಗೊಂಡಿದ್ದೀರಿ?
ಈಗ ಅಲ್ಲಲ್ಲ, ಈಗ ಇಲ್ಲಿ
ಅಲ್ಲಿ ಬೀದಿ ನಾಯಿಗಳು ಹಂಗೆ ಬಿದ್ದಿದೆ.
ಟೆಕ್ನಿಕಲ್ ಹ್ಯಾಂಡ್ಸು ಇಲ್ಲ, ಹೆಲ್ತ್ ಸೆಕ್ಷನ್ ಆರು ಜನನೂ ಇಲ್ಲ, ಟೆಕ್ನಿಕಲ್ ಹ್ಯಾಂಡು ಇಲ್ಲ, ರೆವಿನ್ಯೂ ಸೆಕ್ಷನ್ ಇಲ್ಲ ಅಂತ ಹಂತವಾಗಿ ಕ್ರಮ ತಗೊತಾ ಇದ್ವಿ. ತಗೊಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆ ಮರುಕಳಿಸಂತೆ.
ವರದಿ ಕೊಡಿ ಸರ್, ಯಾವ ತಗೊಂಡಿದ್ದೀರಿ? ಈಗ ಇವ್ರಿಗೆ ಸಂಘಟನೆಗಳವರು ಮತ್ತು ಮೀಡಿಯಾದವ್ರು ಕೇಳ್ತಾ ಇದ್ದಾರೆ, ನೀವು ಎಷ್ಟು ಜನ ಎಷ್ಟು ನಾಯಿಗಳನ್ನ ಈಗ ಹಿಡಿದು ಸಂತಾನನ ಮಾಡಿಸಿದಿರಿ, ಏನು ಮಾಡಿದಿರಿ, ಅದು ವರದಿ ಕೊಡಿ ಸರ್.
ಅಲ್ಲ, ಈಗ ನಾವು ಅಲ್ಲಲ್ಲ, ಈಗ ಟೆಂಡರ್ ಕಾಲ್ ಮಾಡಕ್ಕೆ ರೆಡಿ ಮಾಡಿದ್ವಿ ಈಗ.
ಈಗ ಅಲ್ಲ, ಇಷ್ಟು ದಿನಗಳಿಂದ ಮಾಡಿರೋದು
ಅಲ್ಲ,
ಅಲ್ಲ, ಈಗ
ವರದಿ ಕೊಡಿ.
ಮಾಡಿದೀವಿ ಈಗ.
ಒಂದು ನೀವು ಟೆಂಡರ್ ಕಾಲ್ ಮಾಡಕ್ಕೆ ನಿಮಗೆ ಇಷ್ಟು ಸಮಯ ಬೇಕಾಯ್ತಾ? ಇನ್ನ ಜೀವಗಳೇ ಹೋಗ್ಬೇಕಾಯ್ತಾ?
ಸರ್, ಈಗ ಒಂದು ಮಗು
ಇಲ್ಲ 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 ಇಲ್ಲ
ಈಗ ನೀವು ಟೆಂಡರ್ ಕಾಲ್
ಸತ್ತೋಗಿದೆ, ಕಳೆದ ವರ್ಷ ಒಂದು ಮಗು ಸತ್ತೋಗಿದೆ.
ಇಲ್ಲ, ಈಗ ಪ್ರೋಸೆಸ್ ಮಾಡಿದ್ವಿ, ಆಲ್ರೆಡಿ ನಾಯಿಗಳನ್ನ ಹಿಡ್ತೀವಿ.
ಅವಾಗಿಂದ ಇದುವರೆಗೂ ಏನ್ ಪ್ರೋಸೆಸ್ ಮಾಡಿದೀರಾ ನೀವು?
ಯಾಕೆ ಪ್ರಾಣಿ ದಯ ಸಂಘ ಪ್ರಾಬ್ಲಮ್ ಅಲ್ಲ,
ಯಾವಾಗ ಹಿಡಿದ್ರಿ ನಾಯಿಗಳನ್ನ?
ಅದೇ ವರದಿ ಕೊಡಿ ಸರ್
ಈಗ ಟೆಂಡರ್
ಮಾಡಿದ್ವಿ.
ಮೊನ್ನೆ ನಡೆದಿರೋ ಘಟನೆ,
ಅವ್ರಿಗೆ, ಕೇಳಿ ಸರ್ ನೀವು.
ಹಾಂ, ಅದೆಲ್ಲ ಕಾನ್ಫಿಡೆನ್ಸ್ ಹೇಳೋಕ್ಕಾಗಲ್ಲ.
ನಾಯಿ ಹಿಡ್ದಿದ್ದೀರಾ ನೀವು?
ಯಾಕಂತಂದ್ರೆ ನಾನು ಹೇಳ ಹಿಡ್ದಿದ್ದಾರೆ, ಈಗ ಬರ್ತದೆ.
ನಾಯಿನ ಹಿಡ್ದಿದ್ದೀರಾ? ನಮಗೆ ಸಮಸ್ಯೆಗೆ ಪರಿಹಾರ ಬೇಕಿಲ್ಲಿ.
ಈಗ ನಾವು ಪರಿಹಾರ ಅಲ್ಲ, ಈಗ 1 not ಈಗ ನಾನು ಒಂದು ನಿಮಿಷ, ಈಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಮನೆಯಿಂದ ಆಚೆ 6 ಗಂಟೆ ಆದ್ರೆ ಮಕ್ಕಳು, ಹೆಣ್ಣು ಮಕ್ಕಳು ಆಚೆ ಬರೋದಕ್ಕೆ ಭಯ ಬೀಳ್ತಾ ಇದ್ದಾರೆ. ಈ ಘಟನೆ ಆದಾಗ ಆ ವಾರ್ಡ್ಗೆ ಯಾವುದೇ ಅಧಿಕಾರಿ ಆಗ್ಲಿ, ಯಾವುದೇ ಸದಸ್ಯರಾಗ್ಲಿ, ಯಾವುದೇ
ನಿಮಗೆ ಮಾಡ್ಲಣ್ಣ ಹಾಕ್ತೀರಾ? ರೂರಲ್ ಸ್ಟೇಷನ್ ಐಡಿ ಅಂತ ಮಾಡಿದೀವಿ.
ಎಲ್ಲ ಬಂದಿದ್ದಾರೆ, ಬಂದಿದ್ದೀವಿ, ಭೇಟಿ ಮಾಡಿದ್ದೀವಿ, ಬಂದಿದ್ದೀವಿ, ಭೇಟಿ ಮಾಡಿದ್ದೀವಿ.
ಅಧ್ಯಕ್ಷರಾಗ್ಲಿ ಯಾರು ಅಲ್ಲಿ ಭೇಟಿ ಮಾಡಿಲ್ಲ, ಯಾರು ಬಂದಿಲ್ಲ.
ಯಾರು ಭೇಟಿ ಮಾಡಿಲ್ಲ ಸರ್, ಯಾರು ಭೇಟಿ ಮಾಡಿಲ್ಲ,
ಬನ್ನಿ, ಈಗಲೂ ಸಾರ್ವಜನಿಕರ ಮುಂದೆ
ಈಗ
ಯಾರು ಭೇಟಿ ಮಾಡಿಲ್ಲ,
ಮಾತಾಡಿ.
ನಮ್ಮ ಸಿಬ್ಬಂದಿ ಮೇಷ್ಟ್ರು ಸದಸ್ಯರ
ಯಾವುದೇ ಆಗ್ಲಿ ಯಾರು ಬಂದಿಲ್ಲ ಅಲ್ಲಿಗೆ.
ಯಾರೇ ಅಧಿಕಾರಿ ಆಗ್ಲಿ, ಯಾರೇ ಒಂದು
ಬಂದಿದ್ದೀವಿ. ಒಂದು ನಿಮಿಷ,
ಸರ್, ಈಗ ಅದ್ರ ಹೊಣೆ, ಅದ್ರ ಜವಾಬ್ದಾರಿ ನಿಮ್ಮ ನಗರಸಭೆಯಲ್ಲಿ ಯಾರ್ದಿದೆ?
ಬಂದಿಲ್ಲ ಅಲ್ಲಿ.
ಯಾರ್ದು ಟೆಕ್ನಿಕಲ್ ಇದೆ, ಆ ಟೆಕ್ನಿಕಲ್ ಸಿಬ್ಬಂದಿ ಇಲ್ಲ ಅವರು, ಹಂಗಾಗಿ ಅವ್ರದ್ದು ಪ್ರಾಬ್ಲಮ್
ಅದ್ರದ್ದು ಆ ಡಿಪಾರ್ಟ್ಮೆಂಟ್.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಆಗಿರೋದು.
ನೀವೇನ್ ಹೇಳ್ತಿದ್ದೀರಾ? ಪದೇ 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 ನಮ್ಮಲ್ಲಿ ಸಿಬ್ಬಂದಿ ಕೊರತೆ, ನಮ್ಮಲ್ಲಿ ಮ್ಯಾನ್ ಪವರ್ ಕೊರತೆ ಎಲ್ಲ ಹೇಳ್ತಿರ್ತೀರಲ್ಲ, ನಿಮ್ಮ ಒಂದು ನಿರ್ಲಕ್ಷ್ಯ ಇಲ್ಲ, ನಿಮಗ್ ಸಂಬಂಧಪಟ್ಟಿದ್ದದು. ಇಲ್ಲಿ ಮ್ಯಾನ್ ಒಂದ್ ನಿಮಿಷ ಸರ್, ಒಂದ್ ಅಲ್ಲ, ನಿಮಗ್ ಸಂಬಂಧಪಟ್ಟಿರೋದು.
ಆಯ್ತು ಸರ್.
ಹಂಗಂತೇಳಿ ಇಲ್ಲಿ ಜನ ಕಮ್ಮಿ ಇದಾರೆ ಅಂತೇಳಿ ಇಲ್ಲಿ ಜನ ಸತ್ತೋಗ್ಲಿನಾ?
ಇಲ್ಲ, ಮುಂದಿನ ಈಗ ಒಂದು ನಿಮಿಷ ನಾನು ಹೇಳ್ತೀನಿ ಸರ್.
ಅದ್ ಹೆಂಗ್ ಹೇಳ್ತೀರಾ ನೀವು? ಅಲ್ಲ ಸರ್, ನೀವು ನಿಮ್ಮ ಮ್ಯಾನ್ ಪವರ್ ಕಮ್ಮಿ ಆದ್ರೆ ನೀವು ನಿಮ್ DC ಅವ್ರನ್ನ ಇವ್ರನ್ನ ಮಾತಾಡ್ಕೊಳ್ಳಿ.
ಈಗ ಆಯ್ತು, ಈಗ ನೋಡಿ ಸರ್, ಈಗ ಒಂದು ನಿಮಿಷ ನಾನು ಹೇಳ್ತೀನಿ.
ಅದು ಬಿಟ್ಬಿಟ್ಟು ನೀವು ಇಲ್ಲಿ ಜನಗಳು ಸತ್ತೋಗ್ಲಿನಾ ನಿಮ್ಮಿಂದ? ಮತ್ತೆ ಹೆಂಗ್ ಹೇಳ್ತೀರಾ ಮ್ಯಾನ್ ಪವರ್ ಕಮ್ಮಿ ಇದ್ರೆ ನಾಯಿ ಕಚ್ಚಿರೋದು ಸಂಬಂಧ ಏನು?
ಈಗ ನೋಡಪ್ಪ, ನಾಯಿಗೆ ಸಂಬಂಧಪಟ್ಟ ಅಧ್ಯಕ್ಷರು ನಾವು ಸಂಬಂಧಪಟ್ಟವ್ರು ಈಗಾಗಲೇ ಮಾತಾಡಿದ್ದೀವಿ. ಇವತ್ತು ಮೈಸೂರಿಂದ ಬರ್ತಾ ಇದ್ದಾರೆ, ಇವತ್ತು ನೈಟ್ಗೆ ಇಳೀತಾ ಇದ್ದಾರೆ, ಬರ್ತಾ ಇದ್ದಾರೆ ಇವತ್ತು.
ಈಗ ಅದನ್ನ ನಮ್ಗೆ ಈ ಸಂಘಟನೆಗೆ ಲಿಖಿತವಾಗಿ ಕೊಡ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಮತ್ತೆ ಇನ್ನೊಂದು ಅಲ್ಲ, ಇನ್ನೊಂದ್ ಮಾತು ಹೇಳ್ತೀರಾ, ನಮ್ಮ ಸಿಬ್ಬಂದಿ ಹೋಗಿದ್ದಾರೆ, ಅವ್ರು ಹೋಗಿದ್ದಾರೆ, ಅವರೆಲ್ಲ ಬಿಡ್ರಿ, ನೀವ್ ಯಾಕೆ ಹೋಗಿಲ್ಲ ಅವ್ರಿಗೆ ಹೇಳೋದಕ್ಕೆ?
ಆಯ್ತು, ನಾವು ಹೋಗಿದ್ದೀವಿ, ನಾನು ಹೋಗಿದ್ದೀನಿ,
ಅವ್ರಿಗೆ ಹೋಗಿ ಸರ್, ಯಾರ್ ನೊಂದಿದಾರ ಅವ್ರಿಗೋಗಿ ನೀವೇನಾದ್ರೂ
ಹೋಗಿರೋದಕ್ಕೆ ದಾಖಲೆ
ಈಗ ಹೋಗಿ ಸ್ಪಾಟ್ಗೆ ಹೋಗಿದ್ದೀವಿ.
ಒಂದು ಧೈರ್ಯ ತುಂಬಿದೀರಾ?
ಆಯ್ತು,
ದಾಖಲೆ ಇಲ್ಲ.
ಯಾರ್ ನೊಂದಿದಾರ ಅವ್ರ ಧೈರ್ಯ ತುಂಬಿದೀರೇನ್ ಸರ್?
ಈಗ ಸ್ಪಾಟ್ಗೆ ಹೋಗಿದ್ದೀವಿ, ಸ್ಪಾಟ್ಗೆ ಹೋಗಿ ಹೇಳಿ ಬಂದಿದ್ದೀವಿ.
ನೀವು ಹೋಗಿ ಸ್ಪಾಟ್ ಬಿಡಿ ಸರ್, ಯಾರು ನೊಂದಿದ್ರ ಅವ್ರ ಒಂದ್ ನಿಮಿಷ ಇರಪ್ಪ, ಅವ್ರ
ಯಾರಿಗೆ ಹೇಳಿದ್ರು? ಯಾರು ಇಲ್ಲ ಸರ್, ಇಲ್ಲ ಇದ್ದಾರೆ, ಇಲ್ಲೇ ಇದ್ದೀವಿ.
ನಾವು ಒಂದು ನಿಮಿಷ, ನಾವು
ಧೈರ್ಯ ತುಂಬಿದೀರಾ? ಅದನ್ನ ಹೇಳಿ.
ಅವ್ರ ಫ್ಯಾಮಿಲಿ ಹತ್ರ ಹೋಗಿ ಮಾತಾಡಿದ್ರ ಸರ್?
ಅಮ್ಮ ಆ ಕಾರ್ಯ ಮುಗಿಸಿ ನಾವು ಇಮಿಡಿಯೇಟ್ ಹೋಗಿ ಇದು ಮಾಡ್ತೀವಮ್ಮ.
ಅಲ್ಲ ಸರ್, ಒಂದ್ ನಿಮಿಷ.
ಅದೇ ಇಲ್ಲಿವರೆಗೂ ನಿಮ್ಗೆ ಹೋಗಕ್ ಸಮಯ ಸಿಕ್ಕಿಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಆ ಥರ ಆಯ್ತಲ್ವಾ?
ಇಲ್ಲ, ಹೋಗಿದ್ದೀವಿ ಸರ್, ಈಗ ಹೋಗಿದ್ದೀವಿ.
ಆಗಿದ ತಕ್ಷಣ ಹೋಗಿ ನೀವು ಕ್ರಮ
ಹೋಗಿದ್ರಿ ಎಲ್ಲಿ?
ಯಾಕೆಂದ್ರೆ ಅಮ್ಮ, ಅಲ್ಲಮ್ಮ, ಈಗ ಇಂಥ ಘಟನೆಗಳು ಮರುಕಳಿಸಿದ ಇಲ್ಲಮ್ಮ, ಮಾಡ್ತೀವಮ್ಮ ಖಂಡಿತ.
ತಗೋಬೇಕಾಗಿತ್ತು ಸರ್. ಕ್ರಮ ತಗೊಂಡಿಲ್ಲ. ಈ ಇತ್ತೀಚೆಗೂ
ಈಗ
ಅರ್ಥ ಆಯ್ತಾ?
ಉಗ್ರ ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ.
ಅಲ್ಲಲ್ಲ, ಈಗ ನೀವೇನ್ ಕ್ರಮ ತಗೊಂಡಿದ್ದೀರೋ ಲಿಖಿತವಾಗಿ ಕೊಡಿ.
ಏನು ನೀವು ಅಲ್ಲಿ ಸ್ಥಳಕ್ಕೆ ಭೇಟಿ
ಆಯ್ತು ಆಯ್ತು
ಯಾಕಂದ್ರೆ ಬರೀ
ಮಾಡಿಲ್ಲ.
ಆಯ್ತು ಆಯ್ತು, ಕಳ್ಸ್ಕೊಡ್ತೀವಿ ಸರ್.
ಮಾತಲ್ಲಿ ಹೇಳೋದು ಹೋಗೋದೇ ಆಗೋದಿಲ್ಲ. ಲಿಖಿತವಾಗಿ ಏನಿದೆ ಅದು ಕೊಡಿ.
ಆಯ್ತು,
ಎಲ್ಲ ಆದ್ಮೇಲೆ
ಎಲ್ಲ
ಕಳ್ಸ್ಕೊಡ್ತೀವಿ ಸರ್.
ಕಳ್ಸ್ಕೊಡೋದಾ? ಜೀವ ಆದ್ಮೇಲೆ ಕಳ್ಸ್ಕೊಡಿ ಸರ್ ಅಲ್ಲಿ.
ಸಂಘಟನೆಯವರು ಒಂದೊಂದು ಕಾಪಿ ಕೊಡಿ, ಲಿಖಿತವಾಗಿ ಕೊಡಿ.
ಅಲ್ಲ, ಜೀವ ಹೋದ್ಮೇಲೆ ಕಟ್ಸ್ಕೊಳ್ಳೋದಲ್ಲ ಸರ್, ಕ್ರಮ
ಆಯ್ತು, ಕಳ್ಸ್ಕೊಡ್ತೀವಿ ಸರ್. ಇಲ್ಲಮ್ಮ, ಈಗಾಗಲೇ ಕ್ರಮ ತಗೊಂಡ್ರಲ್ಲ
ಅಲ್ಲ ಸರ್, ಕೊಟ್ಟಾಗ ಒಂದು
ತಗೋಬೇಕಾಗಿದೆ. ನೀವು ಕ್ರಮ ಮತ್ತೆ ತಗೊಂಡಿಲ್ಲ
ಈಗಮ್ಮ,
ತುರ್ತು ಸಭೆ ಒಂದು ಮಾಡಿ ಒಂದು ರೆಸೊಲ್ಯೂಷನ್ ಮಾಡಿ ಏನೋ ಮಾಡ್ಬೇಕಿತ್ತು
ಅಂದ್ರೆ ಮತ್ತೆ ಹೋರಾಟ ಮಾಡೇ ಮಾಡ್ತಾರೆ.
ಪ್ರಾಣಿಗಳ ಬಗ್ಗೆ ತಮಗೆ ಗೊತ್ತಿದೆ, ಪ್ರಾಣಿ
ಇಲ್ಲಿವರೆಗೂ.
ಪ್ರಾಣಿಗಳನ್ನ ಸಾಕ್ಬೇಕು, ಆದ್ರೂ ಈ ತರ ಇದಾಗಿದೆ ಅಂದ್ರೆ ನೀವು ಕ್ರಮ ತಗೊಂಡಿಲ್ಲ ಸರ್.
ದಯಾಸಂಘ. ಆಯ್ತಮ್ಮ, ಈಗ ಅದ್ರ ಬಗ್ಗೆ ಆಯ್ತಮ್ಮ, ಈಗ ABC ಪ್ರಕಾರ ಮಾಡೋದಕ್ಕೆ ಕ್ರಮ ತಗೊಂಡು ಟೆಂಡರ್ ಎಲ್ಲಿ ಆ ಏರಿಯಾಗೆ ಬಂದಿದ್ದೀವಮ್ಮ.
ಯಾರ್ ನೋಡ್ ಸರ್ ಮಾತಾಡಿದ್ದೀರಾ? ಅಲ್ಲ, ಯಾರ್ ನೋಡ್ ಮಾತಾಡಿದ್ದೀರಾ ನೀವು? ಅಲ್ಲ, ಅನಾನುಕೂಲ
ಯಾವಾಗ ಬಂದಿರ ಸರ್?
ಯಾರು ಬಂದಿಲ್ಲ,
ಯಾವಾಗ ಬಂದಿದ್ದೀರಾ ಸರ್?
ಆಯ್ತಲ್ವಾ, ಅವ್ರು ವಿಚಾರಿಸಿದೀರಾ?
ನಮ್ಮ ರಮೇಶ್ ಇದಾರಲ್ಲ, ಸೇನಪ್ಪ
ಯಾರು ಬಂದಿಲ್ಲ.
ಯಾರು ಬಂದಿಲ್ಲ
ರಮೇಶ್
ರಮೇಶು ಬಂದಿಲ್ಲ, ಸುರೇಶು
ರಮೇಶ್ ಬಂದಿಲ್ಲ,
ವಿಚಾರಿಸಿಲ್ಲ,
ಕೇಳಿ,
ಬಂದಿಲ್ಲ, ಯಾರು
ಹೋಗಿ ಮಾತಾಡಿಲ್ಲ
ಯಾರು ಬಂದಿಲ್ಲ ಸರ್.
ನಾವು
ಬಂದಿಲ್ಲ,
ನೀವು.
ಇಲ್ಲೇ ಇದ್ದೀವಿ ನಾವು.
ಫಸ್ಟ್
ಮಾತಾಡಿದೀವಿ, ಏರಿಯಾಗೆ ಬಂದಾಗ
ಯಾರು
ಅವ್ರು ಹೋಗಿ ಅವ್ರ
ಮಾತಾಡಿದೀವಿ.
ಬಂದಿಲ್ಲ.
ಅನಾನುಕೂಲ ನಾವು ನೋಡ್ಬೇಕು,
ಒಂದ್ ನಿಮಿಷ ಮೇಡಮ್ ಅವರೇ,
ಆಯ್ತಮ್ಮ,
ಅರ್ಥ ಆಯ್ತಾ?
ಒಂದು ಗೊತ್ತಾ ನಿಮ್ಗೆ? ಆ ಮಹಿಳೆ, ಘಟನೆ ಆಗಿರೋ ಮಹಿಳೆ ಬೇರೆ ಯಾರು ಅಲ್ಲ, ನಮ್ಮ ಪತ್ನಿ.
ಸರಿ, ಇಲ್ಲಿ ಇಂಥ
ಆಯ್ತಾ? ಯಾರು ಬಂದಿಲ್ಲ ಅಂತ ನಾನೇ ಖುದ್ದಾಗಿ ಹೇಳ್ತಾ
ಬಂದೇ ಇಲ್ಲಲ್ಲ,
ಆಯ್ತಪ್ಪ,
ಇದ್ದೀನಿ.
ಬಂದಿದೀವಿ ಬಂದಿದೀವಿ ಅಂತ ಸುಳ್ಳು
ಇಂಥ ಹೂನಪ್ಪ, ಇಂಥ ಘಟನೆ ಮರುಕಳಿಸದಂತೆ ನಾವು ಎಚ್ಚರ ವಹಿಸ್ತೀವಿ.
ಮತ್ತೆ ನೀವು ಬಂದಿದ್ದೀರಿ ಬಂದಿದ್ದೀರಿ ಅಂತ ಅದನ್ನೇ ಹೇಳ್ತಾ ಇದ್ರಲ್ಲ.
ಈಗ ABC ಬಗ್ಗೆ
ಇಂಥ ಘಟನೆ ಇಲ್ಲ, ಈಗ ಆಗಿದೆ ನಗರದಲ್ಲಿ ಎಲ್ಲ ಮುಂದೆ ಆಗೋದಕ್ಕೆ
ಆಯ್ತು ಆಯ್ತಣ್ಣ,
ಆಗ್ಬಾರ್ದು ಅದೇ ನಮ್ಮ ಮನವಿ.
ನಡಿಬಾರ್ದು.
ಕ್ರಮದ ಬಗ್ಗೆ ಚರ್ಚೆ ಮಾಡಕ್ಕೆ ಒಂದು
ಆಯ್ತು ಆಯ್ತಣ್ಣ, ಸರಿ ಮಾಡ್ಸೋಣ.
ಏನ್ ಬೀದಿಗೆ ನಾಲ್ಕು ನಾಲ್ಕು ಚಿಕನ್ ಮಟನ್ ಪರ್ಮಿಷನ್ ಕೊಟ್ಬಿಡಿ ಸರ್ ನೀವು. ಚಿಕನ್ಗೆ ಮಟನ್ಗೆ ಪರ್ಮಿಷನ್ ಕೊಟ್ಬಿಡಿ.
ಎಲ್ಲಿ ನೋಡಿದ್ರು ಮಟನ್ ಚಿಕನ್ ಮೂರು ರೋಡಲ್ಲಿ
ಯಾವ
ಹಾ, ಅಲ್ಲ, ದೇಶದಲ್ಲಿ ಒಂದು 10 ಅಂಗಡಿ 20 20 ಅಂಗಡಿ ಚಿಕನ್ ಮಟನ್
ಬಿಸಾಕಿಬಿಟ್ಟಿದ್ದಾರೆ.
ಸರ್, ಈಗ ಇವಾಗ ಸ್ವಚ್ಛತೆ ಬಗ್ಗೆ ಯಾರು ನೋಡ್ಬೇಕು?
ಪರ್ಮಿಷನ್ ಕೊಟ್ಬಿಡಿ. ಯಾರು ಅಲ್ಲಿ 20 ನಾಯಿಗಳು ಇರ್ತವೆ, ಆ ರೋಡಲ್ಲಿ ಓಡಾಕ್ ಆಗುತ್ತಾ?
ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಯಾರಿದ್ದಾರೆ ಇಲ್ಲಿ?
ಹೆಲ್ತ್ ಡಿಪಾರ್ಟ್ಮೆಂಟ್
ಅವ್ರು ಕರ್ಸಿ ಫಸ್ಟು.
ಹೆಲ್ತ್ ಇಲ್ಲ
ಎಲ್ಲಾನು ನಾವು ನಿಮ್ಮನ್ನೇ ಕೇಳಕ್ಕಾಗಲ್ಲ.
ಮಾಡ್ಸೋಣ.
ಅಲ್ಲ, ಎಲ್ಲಾನು ನಿಮ್ಮನ್ನೇ ಕೇಳಕ್ ಜವಾಬ್ದಾರಿ
ಯಾಕಂದ್ರೆ ಈಗ
ನೋಡಿ, ನಮ್ ಬೇಡಿಕೆ ಇಷ್ಟೇ ಸರ್.
ಬರ್ಲಿ ಇಲ್ಲಿ.
ಸರಿ ಸರ್, ಮಾಡ್ಸೋಣ ಸರ್.
ಅಲ್ಲ, ಒಂದು ಬೇಡಿಕೆ, ನಾಯಿಗಳಿಂದ ನಮಗೆ ತೊಂದರೆ ಆಗ್ದಿರಾ ನೋಡ್ಕೊಳ್ಳಿ.
ಸರ್ ಖಂಡಿತ
ಅದ್ ಒಂದ್ ನಿಮಿಷ ಅಲ್ಲ ಸರ್, ಅದ್ ಯಾವ ರೀತಿ ಮಾಡ್ತಾರೆ ಒಂದು. ಎರಡನೇದು, ಅಲ್ಲಿ ಏನ್ ಗಾಯ ಆಗಿದೆ ಅವ್ರ ಮನೆಗೆ ಹೋಗಿ ಅವ್ರಿಗೊಂದು ಧೈರ್ಯ ತುಂಬುವಂತ ಕೆಲಸ ಮಾಡಿ.
ಆಯ್ತು ಸರ್,
ಮೂರನೇದು, ನಿಮ್ ಸಿಬ್ಬಂದಿ ಏನ್ ಶಾರ್ಟೇಜ್ ಇದೆಯೋ ಅದ್ ನೀವು ಸರ್ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗ್ದಿರಾ ಮಾಡ್ಕೊಂಡೋಗಿ.
ಆಯ್ತು, ಮಾಡ್ತೀವಿ ಸರ್, ಖಂಡಿತ ಮಾಡೋಣ ಸರ್.